ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. suman nagarkar ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗಿನ ನಿಷ್ಕರ್ಷ, ನಮ್ಮೂರ ಮಂದಾರ ಹೂವೆ, ಬೆಳದಿಂಗಳ ಬಾಲೆ, ಅಮ್ಮ ಅವರ ಗಂಡ, ದೋಣಿ ಸಾಗಲಿ, ಹೂಮಳೆ, ಮುಂಗಾರಿನ ಮಿಂಚು, ಯಕ್ಷ ಪ್ರಶ್ನೆ, ಪ್ರೀತಿಸು ತಪ್ಪೇನಿಲ್ಲ ಸೇರಿದಂತೆ ಸುಮಾರು ಹದಿನೈದು ಚಿತ್ರಗಳಲ್ಲಿ ನಾಯಕಿ ನಟಿ ಪಾತ್ರದಿಂದ ಹಿಡಿದು ನಾನಾ ಬಗೆಯ ಪಾತ್ರಗಳಲ್ಲಿ ನಟಿಸಿದವರು ಈಕೆ. ಸುನಿಲ್ ಕುಮಾರ್ ದೇಸಾಯಿ, ನಾಗತಿಹಳ್ಳಿ ಚಂದ್ರಶೇಖರ್ ಅವರಂತಹ ಮಹಾನ್ ನಿರ್ದೇಶಕರ ಗರಡಿಯಲ್ಲಿ ಪಳಗಿದ ಪ್ರಬುದ್ಧ ನಟಿ. ಆದರೂ ತಾವು ನಟಿಸಿದ ಎಂಟು ವರ್ಷಗಳಲ್ಲಿ ಅದ್ಭುತ ಎನಿಸುವ ಪಾತ್ರ ಸಿಕ್ಕಿದ್ದು ಕಡಿಮೆನೆ. ರಂಗಭೂಮಿ ಗುರುದೇವರನ್ನ ಮದುವೆಯಾದ ನಟಿ ಸುಮನ್ ಅಮೆರಿಕಾಗೆ ಹೋದ ಮೇಲೆ ಮತ್ತೆ ಈ ಕಡೆ ತಿರುಗಿ ನೋಡ್ಲೇ ಇಲ್ಲ. ಸುಮಾರು ಹದಿನೈದು ವರ್ಷಗಳ ಕಾಲ ಯಾರೊಬ್ಬರ ಕಣ್ಣಿಗೂ ಕಾಣದಂತೆ ಕಣ್ಮರೆಯಾಗಿದ್ರು. ಎರಡು ಸಾವಿರದ ಹದಿನಾರರಲ್ಲಿ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಮನವಿ ಮೇರೆಗೆ ಇಷ್ಟಕಾಮ್ಯ ಚಿತ್ರದ ಮೂಲಕ ಮತ್ತೆ ಕನ್ನಡ ಸಿನಿಮಾ ರಂಗಕ್ಕೆ ವಾಪಸಾದ ನಟಿಮಣಿ ಇವರು. ಇವರ ಬದುಕಿನ ಕತೆ ಹೇಳ್ತಾ ಹೋದ್ರೆ ನಿಜಕ್ಕೂ ಅಚ್ಚರಿಯಾಗುತ್ತೆ. ಅದರಲ್ಲೂ ಇವರು ರೂಢಿಸಿಕೊಂಡಿರೋ ಒಂದಿಷ್ಟು ನಿಲುವುಗಳ ಬಗ್ಗೆ ಎಷ್ಟು ಹಾಡಿ ಹೊಗಳಿದ್ರೂ ಕಮ್ಮಿನೇ. ಇಂಥ ಕಾಲದಲ್ಲೂ ಇಂಥವರು ಇದಾರಾ ಅನ್ಸುತ್ತೆ. ಅಮೇರಿಕಾ ಜೀವನ, ಕೈತುಂಬ ಕಾಸು, ಒಳ್ಳೆ ನೇಮು ಫೇಮು, ಆದರೂ ಕೂಡ ಮಕ್ಕಳಿಲ್ಲ. ಮೇಡಮ್ ಯಾಕಿಷ್ಟು ವರ್ಷ ಆದರೂ ಮಕ್ಕಳಿಲ್ಲ ಅಂದರೆ ಅವರು ಕೊಡೋ ಕಾರಣ ಕೇಳಿದ್ರೆ ಅಚ್ಚರಿ ಅನ್ಸುತ್ತೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ suman nagarkar ಹಾಗೂ ಗುರುದೇವ್ ಅವರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್. ಇವರಿಬ್ಬರು ಮೊದಲು ಭೇಟಿಯಾಗಿದ್ದು ಬೆಂಗಳೂರಿನ ಬಸವನಗುಡಿ ಮತ್ತು ಗಿರಿನಗರದಲ್ಲಿ. ಸುಮನ್ ಅಣ್ಣ ಹಾಗೂ ಗುರುದೇವ್ ತುಂಬಾನೇ ಒಳ್ಳೆ ಸ್ನೇಹಿತರು. ಹೀಗಾಗಿ ಅಣ್ಣನ ಮೂಲಕ ತಂಗಿ ಪರಿಚಯ ಆಗುತ್ತೆ. ಇದೇ ಸ್ನೇಹ ಇಬ್ಬರ ಮಧ್ಯೆ ಒಂದೊಳ್ಳೆ ಬಾಂಡಿಂಗ್ಗೆ ಕಾರಣ ಆಗುತ್ತೆ. ಇವರಿಬ್ಬರ ಗುಣದಲ್ಲಿ ತುಂಬಾ ಹೋಲಿಕೆಗಳಿತ್ತು. ಹೀಗಾಗಿ suman nagarkar ಮೇಲೆ ಗುರುದೇವ್ ಅವರಿಗೆ ಮನಸ್ಸಾಗುತ್ತೆ. ಯಾಕೆ ಇವರನ್ನೇ ಮದುವೆ ಆಗಬಾರದು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಆದ್ರೆ ಆಗಿದ್ದಾಗಲಿ ಅಂತ ಗಟ್ಟಿ ನಿರ್ಧಾರ ಮಾಡಿ ಲವ್ ಪ್ರಪೋಸ್ ಮಾಡೇ ಬಿಡ್ತಾರೆ. ಆದ್ರೆ ಸುಮನ್ ಇವರ ಪ್ರೀತಿಯನ್ನ ರಿಜೆಕ್ಟ್ ಮಾಡ್ತಾರೆ. ಯಾಕಂದ್ರೆ ನಟಿ ಸುಮನ್ಗೆ ಮದುವೆ ಬಗ್ಗೆ ಇಂಟ್ರೆಸ್ಟ್ ಇರಲಿಲ್ಲ. ಹೀಗಾಗಿ ಗುರುದೇವ್ ಅವರ ಪ್ರೀತಿಯನ್ನ ಮುಖಕ್ಕೆ ಹೊಡೆದಂತೆ ರಿಜೆಕ್ಟ್ ಮಾಡ್ತಾರೆ. suman nagarkar ಏನೇ ಹೇಳಿದ್ರು ಗುರುದತ್ ಅವರಿಗೆ ಯಾಕೋ ತಾವು ಪ್ರೀತಿಸಿದ ಹುಡುಗಿಯನ್ನ ಬಿಟ್ಕೊಡೋದಕ್ಕೆ ಮನಸ್ಸೇ ಇರಲಿಲ್ಲ. ಹೀಗಾಗಿ ಮತ್ತೆ ಒಂದು ವರ್ಷ ಬಿಟ್ಟು ಮತ್ತೆ ಪ್ರಪೋಸ್ ಮಾಡ್ತಾರೆ. ಆಗ ಗುರುದತ್ ಅವರು ಅಮೇರಿಕಾಗೆ ಹೋಗೋ ನಿರ್ಧಾರ ಮಾಡಿದ್ರು. ಇನ್ಮೇಲೆ ನಾನು ಯಾವತ್ತೂ ನಿಮಗೆ ಸಿಗಲ್ಲ, ಇಷ್ಟ ಇದ್ರೆ ಸರಿ, ಇಲ್ದಿದ್ರೆ ಪರವಾಗಿಲ್ಲ.
ನಿನ್ ನಿರ್ಧಾರ ತಿಳಿಸು ಅಂದಿರ್ತಾರೆ. ಆಮೇಲೆ ಅದೇನಾಯ್ತೋ ಗೊತ್ತಿಲ್ಲ, ನಟಿ ಸುಮನ್ಗೆ ಗುರುದತ್ ಮೇಲೆ ಒಲವಾಗುತ್ತೆ. ಅಮೆರಿಕಾಗೆ ಹೊರಟಿದ್ದವರ ಬಳಿ ತಮ್ಮ ಪ್ರೇಮ ನಿವೇದನೆ ಮಾಡ್ಕೊಳ್ತಾರೆ. ಯಾವಾಗ ಮದುವೆ ಮಾಡ್ಕೊಳ್ಳೋಣ ಅಂತಾರೆ. ಕೊನೆಗೆ ಕುಟುಂಬದವರ ಒಪ್ಪಿಗೆ ಪಡೆದು ಮದುವೆ ಕೂಡ ಆಗ್ತಾರೆ. ಆತ್ಮೀಯರೇ, ಗುರುದತ್ ಅಮೆರಿಕಾಗೆ ಹೋಗ್ತಾ ಇದ್ದಂತೆ ಇವರ ಜೊತೆ ಸುಮನ ಕೂಡ ಹೊರಟು ಹೋಗ್ತಾರೆ. ಇವ್ರ ಜೊತೆ ಇವರು ಕೂಡ ಹೊರಟು ಹೋಗ್ತಾರೆ. ಇದೇ ಕೊನೆ. ದಶಕಗಳ ಕಾಲ ಮತ್ತೆ ಕಾಣಿಸ್ಲೇ ಇಲ್ಲ. ಆತ್ಮೀಯರೇ, ಹೀಗೆ ಸುಮಾರು ಹದಿನೈದು ವರ್ಷಕ್ಕೂ ಹೆಚ್ಚು ಕಾಲ ಅಮೆರಿಕಾದಲ್ಲೇ ಉಳಿದ suman nagarkar ಕರ್ನಾಟಕ ಮತ್ತು ಕನ್ನಡ ಸಿನಿಮಾ ರಂಗದಿಂದ ಕಂಪ್ಲೀಟ್ ದೂರವಾಗಿ ಹೋದ್ರು. ಜನ ಕೂಡ ಇವ್ರ ಬಗ್ಗೆ ಮರೆತೇ ಹೋದ್ರು. ದೂರದ ಅಮೆರಿಕಾದಲ್ಲಿ ಬದುಕು ಕಟ್ಕೊಂಡ ನಟಿ ಸುಮನ್ ನಗರ್ಕರ್ಗೆ ಮಕ್ಕಳಿಲ್ಲ. ಇವರಿಗೆ ಮಕ್ಕಳಾಗಲಿಲ್ಲ ಅಂತ ಹಲವರು ಹೇಳಿದ್ರು. ಆದ್ರೆ ಅಸಲಿ ಸತ್ಯವೇ ಬೇರೆ. ಮಕ್ಕಳಾಗ್ಲಿಲ್ಲ ಅನ್ನೋದಕ್ಕಿಂತ ಮಕ್ಕಳನ್ನ ಮಾಡಿಕೊಳ್ಳೋ ಮನಸ್ಸು ಮಾಡ್ಲಿಲ್ಲ ಈ ಜೋಡಿ. ಮಕ್ಕಳಿದ್ರೆ ಅಷ್ಟೇ ಬದುಕ ಅನ್ನೋದು ಈ ಜೋಡಿಯ ಮನಸ್ಥಿತಿ. ಮಕ್ಕಳನ್ನ ಮಾಡ್ಕೋಬೇಕು ಅಂತ ಯಾವತ್ತೂ ಅನ್ನಿಸ್ಲೇ ಇಲ್ವಂತೆ. ಹೀಗಾಗಿ ಈ ಬಗ್ಗೆ ಯಾವತ್ತೂ ಯೋಚನೆ ಕೂಡ ಮಾಡಲಿಲ್ಲ. ನನಗ್ ನೀನು, ನಿನಗ್ ನಾನು, ನಾನ್ ನಿನಗ್ ಮಗುವಾಗಿದ್ರೆ ನೀನ್ ನನಗ್ ಮಗು ಅನ್ನೋ ಅರ್ಥದಲ್ಲೇ ಬದುಕಿದವರು ಇವರು. ಹೀಗಿದ್ದವರ ಬದುಕಲ್ಲಿ ಒಂದು ಬಿಗ್ ಟ್ವಿಸ್ಟ್ ಪಡೆಯುತ್ತೆ. ಸುಮಾರು ವರ್ಷ ಅಮೇರಿಕಾದಲ್ಲಿ ಇದ್ದ ದಂಪತಿ ಏಕಾಏಕಿ ದೂರ ಆಗ್ತಾರೆ. ಅಮೇರಿಕಾದಿಂದ ಕರ್ನಾಟಕಕ್ಕೆ ಬಂದ ಗುರುದೇವ್ ಅವರಿಗೆ ಅದೇನಾಯ್ತೋ ಗೊತ್ತಿಲ್ಲ, ಮತ್ತೆ ಕರ್ನಾಟಕಕ್ಕೆ ಹೋಗೋ ಮನಸ್ಸಾಗ್ಲಿಲ್ಲ. ಪತ್ನಿ ಅಮೇರಿಕಾದಲ್ಲಿ ಇದ್ರೆ ಗುರುದೇವ್ ಅವರು ಇಲ್ಲೇ ಉಳಿದ್ಕೊಂಡ್ಬಿಟ್ರು. ಪತ್ನಿ ಎಷ್ಟೇ ಕೇಳ್ಕೊಂಡ್ರು ಒಂದಲ್ಲ ಒಂದು ಕಾರಣ ನೀಡ್ತಾ ಇದ್ರು. ಮುಂದಿನ ತಿಂಗಳು ಬರ್ತೀನಿ, ಆ ತಿಂಗಳು ಬರ್ತೀನಿ ಅಂತ ದಿನ ದೂಡ್ತಾನೆ ಹೋದ್ರು. ಸುಮಾರು ಎರಡು ವರ್ಷಕ್ಕೂ ಹೆಚ್ಚು ಕಾಲ suman nagarkar ಅಮೇರಿಕಾದಲ್ಲಿ ಒಬ್ಬಂಟಿಯಾಗಿದ್ರು. ಆ ದಿನಗಳಲ್ಲಿ ಅದೆಷ್ಟು ನೋವು ಕಂಡಿದ್ರು, ಕಣ್ಣೀರು ಸುರಿಸುತ್ತಾ ಅದೆಷ್ಟು ದಿನ ಮಲಗಿದ್ರು ಲೆಕ್ಕ ಇಲ್ಲ. ಆದ್ರೆ ಆ ನೋವಿನ ದಿನಗಳು ಮಂಜಿನಂತೆ ಕರಗಿ ಹೋಗೋದಕ್ಕೆ ಬಹಳ ಸಮಯ ಹಿಡಿಲೇ ಇಲ್ಲ. ಹದಿನೈದು ವರ್ಷದ ಹಿಂದೆ ಹೇಗಿದ್ರು ಇವತ್ತು ಕೂಡ ಹಾಗೇ ಇದ್ದಾರೆ. ಮಕ್ಕಳಿಲ್ಲ ಅನ್ನೋ ಕೊರಗಿಲ್ಲ, ಅಣ್ಣನ ಮಕ್ಕಳನ್ನೇ ಸ್ವಂತ ಮಕ್ಕಳು ಅಂದ್ಕೊಂಡಿದ್ದಾರೆ. suman nagarkar ಎಷ್ಟು ಸಿಂಪಲ್ ಅಂದ್ರೆ ಅವರ ಬಳಿ ಒಂದೇ ಒಂದು ಬಂಗಾರದ ಆಭರಣ ಇಲ್ಲ, ಮನೆಯಲ್ಲಿ ಬೆಳ್ಳಿ ವಸ್ತು ಕೂಡ ಇಲ್ಲ. ಬೆಳ್ಳಿ ಬಂಗಾರ ಅಂದ್ರೆ ಅಷ್ಟಕ್ಕಷ್ಟೇ. ಹೀಗಾಗಿ ಇವರು ಒಂದೇ ಒಂದು ಪೀಸ್ ಬಂಗಾರ ಬಳಸಲ್ಲ. ಅಷ್ಟು ಸಿಂಪಲ್ ಆಗಿ ಬದುಕು ನಡೆಸ್ತಿದ್ದಾರೆ. ಆತ್ಮೀಯರೇ, ಇವರ ಬದುಕು ಇನ್ನಷ್ಟು ಸುಂದರವಾಗಿರಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.